ನೋಡಿ, ಇಲ್ಲೇ ಕೊಡ್ತೀನಿ ಜಾಹೀರಾತು. ಸೈಟ್ ಮಾರ್ಕಿಂಗ್ ದಿನಾಂಕ ಮೂವತ್ತು ಹನ್ನೆರಡು ಲಾಸ್ಟ್ ಡೇಟ್ ಅಂತ ಹೇಳಿ ವಿಸ್ತಾರ ಅಪ್ರೂವ್ಡ್ ಬೈ ಜಿಲ್ಲಾಧಿಕಾರಿಗಳು ಅಂತ ಹೇಳ್ತಾರೆ. ಇವಾಗ ನಗರ ಪ್ರದೇಶದ ಯಾವುದೇ ಅಪ್ರೂವಲ್ ಇಲ್ಲದೇ ಹಲವಾರು ಬಡಾವಣೆಗಳು ಮಾಡ್ತಾ ಇದ್ದಾರೆ.
ಅವರು ಒಂದು ಜಾಹೀರಾತು ಒಂದು ವಿಷಯದಲ್ಲಿ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದೀವಿ, ಅವರು ಇದೆ ಅಂತ ಹೇಳಿದಾರೆ. ಅದನ್ನ ಕೊಟ್ರೆ ನಾನು ಅದು ಎನ್ಕ್ವೈರಿಗೆ ಅದನ್ನು ಕೂಡ ಕೊಡ್ತೇನೆ. ಆದ್ರೆ ಆ ಲ್ಯಾಂಡ್ಗೆ ನಾವು ಕನ್ವರ್ಷನೇ ಕೊಟ್ಟಿಲ್ಲ.
ಆದರೆ ಜಾಹೀರಾತು ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ಜಾಹೀರಾತು ನಡೆದು ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹೋಗ್ತಾ ಇರೋದು ಎಲ್ಲ. ಮಾನ್ಯ ಸಭಾಧ್ಯಕ್ಷರೇ, ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ಸೀಗೆಗುಡ್ಡ ಕಾವಲು ಸರ್ಕಾರಿ ಸರ್ವೆ ನಂಬರ್ ನೂರ ಇಪ್ಪತ್ತು ನೂರ ಹದಿನಾರು ಬಾರ್ ಒಂದರಲ್ಲಿ ಮೂವತ್ತೈದು ಎಕರೆ ಕೃಷಿ ಮೀಸಲಿರುವ ಜಮೀನುಗಳಲ್ಲಿ ಭೂ ಮಾಫಿಯಾದವರು ಅಕ್ರಮವಾಗಿ ಬಡಾವಣೆ ನಿರ್ಮಿಸಿ ಸರ್ಕಾರಕ್ಕೆ, ಸಾರ್ವಜನಿಕರಿಗೆ ಕೋಟ್ಯಾಂತರ ರೂಪಾಯಿಗಳ ವಂಚನೆ ಮಾಡುತ್ತಿರುವ ಬಗ್ಗೆ. ಮ ಸದರಿ ಜಮೀನು ಮಂಜೂರು ಮಾಡಲಿದ್ದರೂ ಸಹ ಮೂಲ ಮಂಜೂರಾತಿ ದಾಖಲೆಗಳೇ ಇರೋದಿಲ್ಲ. ಸದರಿ ಜಮೀನಿನಲ್ಲಿ ಯಾವುದೇ ದಾಖಲೆಗಳಿಲ್ಲದಿದ್ದರೂ, ದುರಸ್ತಿಯಾಗಿಲ್ಲದಿದ್ದರೂ ಸದರಿ ಜಮೀನುಗಳನ್ನು ಮಾರಾಟ ಮಾಡಲು ಅವಕಾಶವಿರುವುದಿಲ್ಲ. ಆದರೂ ಸಹ ಕಾನೂನು ಬಾಹಿರವಾಗಿ ಪಟ್ಟಭದ್ರ ಹಿತಾಸಕ್ತಿಗಳು ಭೂ ಮಾಫಿಯಾದೊಂದಿಗೆ ಶಾಮೀಲಾಗಿ ಸದರಿ ಜಮೀನುಗಳಿಗೆ ಅಕ್ರಮ ಬೇಲಿ ಹಾಕಿಕೊಂಡು ಅನುಭವದಲ್ಲಿ ರೈತರೊಂದಿಗೆ ಜೀವಿ ಆಧಾರದ ಮೇಲೆ ಅಕ್ರಮವಾಗಿ ಇದನ್ನು ಸೈಟ್ ಮಾಡ್ತಾ ಹೆಸರಿನಲ್ಲಿ ಬಡಾವಣೆ ನಿರ್ಮಿಸುತ್ತಿರುತ್ತಾರೆ. ಸದರಿ ಜಮೀನಿಗೆ ಯಾವುದೇ ದಾಖಲೆಗಳಿಲ್ಲದ ಪ್ರಯುಕ್ತ ಭೂ ಪರಿವರ್ತನೆಯಾಗಿರುವುದಿಲ್ಲ. ಆದರೆ ಸದರಿ ರಕ್ಷಿಸಿರುವ ಬಡಾವಣೆಗಳು ಯಾವುದೇ ಇದಿರೋದಿಲ್ಲ. ಆದರೆ ಮಾನ್ಯ ಸಭಾಧ್ಯಕ್ಷರೇ, ಈಗ ತಾವು ಉತ್ತರ ಕೊಟ್ಟಿದ್ದೀರಿ. ಉತ್ತರದಲ್ಲಿ ಒಂದು ಇದು ಒಂದನೇ ಪಾಯಿಂಟ್. ಮಾನ್ಯ ಕಂದಾಯ ಸಚಿವರಿಗೆ ಜಾಹೀರಾತು ನೀಡಿರುವ ಕುರಿತು ಪರಿಶೀಲಿಸಿ ಮೇಲ್ನೋಟಕ್ಕೆ ಜಾಹೀರಾತು ನೀಡಿರುವುದು ಗಮನಕ್ಕೆ ಬಂದಿಲ್ಲ ಅಂತೀರಿ. ನೋಡಿ, ಇಲ್ಲೇ ಕೊಡ್ತೀರಿ ಜಾಹೀರಾತು. ಏನು ಸರ್? ಮಾನ್ಯ ಸಭಾಧ್ಯಕ್ಷರೇ, ಸೈಟ್ ಮಾರ್ಕಿಂಗ್ ದಿನಾಂಕ ಮೂವತ್ತು ಹನ್ನೊಂದು ಮೂವತ್ತು ಹನ್ನೆರಡು ಲಾಸ್ಟ್ ಡೇಟ್ ಅಂತ ಹೇಳಿ ವಿಸ್ತಾರ ಅಪ್ರೂವ್ಡ್ ಬೈ ಜಿಲ್ಲಾಧಿಕಾರಿಗಳು ಅಂತ ಹೇಳ್ತಾರೆ. ಜಿಲ್ಲಾಧಿಕಾರಿಗಳಿಂದ ಅಪ್ರೂವ್ಡ್ ಆಗಿದೆ, ಮತ್ತು ಇದು ಡಿ ಸಿ ಅಪ್ರೂವ್ಡ್ ಆಗಿದೆ, ಬ್ಯಾಂಕ್ ಲೋನ್ ಲಭ್ಯ ಇದೆ, ಮತ್ತು ಬೇಲೂರು ರಸ್ತೆಯಲ್ಲಿದೆ, ತರ್ಟಿ ಫಾರ್ಟಿ ಇದನ್ನು ಗೃಹ ನಿರ್ಮಾಣಗಳಿಗೆ ಅತ್ಯುತ್ತಮವಾದ ನಿವೇಶನಗಳು ಅಂತೇಳಿ ಬುಕ್ಕಿಂಗ್ ಒನ್ಲಿ ಓಪನ್ ಫಾರ್ ಈ ತಿಂಗಳು ಮೂವತ್ತನೇ ತಾರೀಕುಗಳಿಗೆ ಲಾಸ್ಟ್ ಡೇಟ್ ಇದೆ ಅಂತೇಳಿ ಇಲ್ಲೇ ಕೊಟ್ಟಿದ್ದಾರೆ. ಮೊನ್ನೆ ಅಪ್ರೂವ್ಡ್ ಲೇಔಟ್ ಅಂತ ಇಲ್ಲ. ಇದನ್ನು ಬೇಕಾದ್ರೆ ತಮಗೆ ಸಭಾಧ್ಯಕ್ಷರ ಮೂಲಕ ನಿಮಗೆ ಜಾಹೀರಾತು ಇಲ್ಲ ಅಂತೀರಿ, ನಿಮಗೆ ಬಂದಿಲ್ಲ ಅಂತ ನಿಮ್ಮ ಇಲಾಖೆ ಕಂದಾಯ ಇಲಾಖೆ ಅಧಿಕಾರಿಗಳು ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ದಯಮಾಡಿ ಇದನ್ನು ಇವತ್ತು ದುಡ್ಡು ಕಲೆಕ್ಟ್ ಮಾಡಿ ಬ್ಯಾಂಕ್ ಡಿ ಡಿ ಗಿಡಿ ಎಲ್ಲ ಕೊಟ್ಟು ರೈತರು ಮತ್ತು ಕೆಲವರು ಬಡವರಿಂದ ಸೈಟ್ ಕೊಡ್ತೀವಿ ಅಂತೇಳಿ ಕೋಟ್ಯಾಂತರ ರೂಪಾಯಿನ ವಸೂಲು ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ. ಇದೇ ರೀತಿ ಈ ಜಿಲ್ಲೆ ಒಳಗೆ ಎಲ್ಲ ನಗರ ಪ್ರದೇಶದ ಯಾವುದೇ ಅಪ್ರೂವಲ್ ಇಲ್ದಲೆ ಹಲವಾರು ಬಡಾವಣೆಗಳು ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಚಿಕ್ಕಂಡ್ಗಳು ನೀವೇ ಎನ್ಕ್ವೈರಿ ಮಾಡೋದಕ್ಕೆ ಈಗಾಗಲೇ ಆದೇಶ ಮಾಡಿದರೆ ಅದ್ರ ಬಗ್ಗೆ ನಾನೇನು ಕೇಳಿಲ್ಲ. ಇಲ್ಲಿ ಚಿಕ್ಕಂಡ್ರದ್ದು ತಾವು ಕೇಳಿದಿರಿ ಎರಡನೇ ಪಾಯಿಂಟ್, ಅದು ಈಗಾಗಲೇ ಆದೇಶ ಮಾಡಿ ಸ್ಟೇಟ್ ಲೆವೆಲ್ ಒಂದು ಕಮಿಟಿ ಮಾಡ್ತೀವಿ ಅಂದಿದ್ರೆ ಮಾಡಿ ಯಾರು ಅಧಿಕಾರಿಗಳು ಅದು ಕಾನೂನು ಬಾಹಿರವಾಗಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಓಕೆ
ಮೂರನೇದು ಸಮುದ್ರ ಒಳ್ಳೆಯದು ತಾವೇ ಹೇಳಿದಿರಿ, ಬೋಗಸ್ ತಿದ್ದಿರೋದು ನಿಜ, ಅವ್ರ ಮೇಲೆ ಕ್ರಮ ತಗೋತೀವಿ ಅಂತ ಅದನ್ನು ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ. ಯಾರು ಫೋರ್ಜರಿ ದಾಖಲೆಗಳು ತಿದ್ದಿದ್ದಾರೆ ಅವ್ರ ಮೇಲೆ ತಗೊಂಡು ಆ ಜಾಗ ಉಳಿಸ್ಕೊಡಿ. ಮತ್ತು ಇದೇ ರೀತಿ ಹಾಸನ ನಗರದ ಸುತ್ತಮುತ್ತ ಯಾವುದೇ ಅಪ್ರೂವಲ್ಲು ದಾಖಲಾತಿಗಳು ಏನೂ ಇಲ್ದಲೆ ಇದೆ ಹಲವಾರು, ಬೇಕಾದ್ರೆ ಇದು ಉದಾಹರಣೆ ಕೊಡ್ತಾ ಇರೋದು ನಿಮಗೆ. ಇಂಥ ಹಲವಾರು ಪ್ರಕರಣಗಳಿವೆ. ಅದ್ರ ಬಗ್ಗೆ ಸಮಗ್ರವಾಗಿ ಸರ್ಕಾರಿ ಜಾಗಗಳನ್ನೆಲ್ಲ ಇದನ್ನು ಕೆಲವು ಅಧಿಕಾರಿಗಳು ಸೇರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಮಾನ್ಯ ಕಂದಾಯ ಸಚಿವರ ಗಮನ ಸೆಳೀತಾ ಇದ್ದೀನಿ. ಮಾನ್ಯ ಆ ಇದನ್ನು ಕಳಿಸ್ಕೊಡ್ತೀನಿ.
ಓಕೆ
ಪೂರ್ತಿ ಮಾಹಿತಿ ಏನಿದೆ ಅವರೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರೋದು ನೋಡಿ, ಇಲ್ಲಿದೆ, ಏನು ಇಲ್ವೇ ಇಲ್ಲ ಅಂತ ತಮ್ಮ ಗಮನಕ್ಕೆ ತಂದಿದ್ದಾರೆ. ಪಾಪ ತಮಗೆ ಏಕೆ ಅಂದರೆ ಪೂರ್ತಿ ಇದನ್ನು ಕಳಿಸ್ಕೊಡ್ತೀನಿ. ಅದನ್ನೆಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನ ಕಳಿಸ್ತಾರೆ.
ಸುಳ್ಳು ಮಾಹಿತಿ ಕೂಡ ತನಿಖೆ ಮಾಡಿ.
ತಾವು ಹಾಸನ ಸುತ್ತಮುತ್ತ ಇದೇ ರೀತಿ ನಡೀತಾ ಇರೋದನ್ನೆಲ್ಲ ತಮ್ಮ ಗಮನಕ್ಕೆ ಕೊಡ್ತೀವಿ. ಅದರಿಂದ ಹಾಸನ ನಗರ ಸುತ್ತಮುತ್ತ ಐದು ಕಿಲೋಮೀಟರ್ ವ್ಯಾಪ್ತಿ ಇದೇ ರೀತಿ ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ಬಡಾವಣೆಗಳನ್ನು ಇದು ಮಾಡಬೇಕು, ಸರ್ಕಾರಕ್ಕೆ ಮುಟ್ಗೋಲು ಹಾಕಬೇಕು ಅಂತೇಳಿ ಯಾವುದು ಸರ್ಕಾರಿ ಜಾಗದಲ್ಲೇ ಮಾಡ್ತಾ ಇದೆ. ಅದರಿಂದ ತಮ್ಮ ಗಮನ ಸೆಳೀತಾ ಇದ್ದೀನಿ.
ಆಯ್ತು, ಉತ್ತರ ಕೊಡ್ತಾರೆ.
ಇದು ಕಳಿಸ್ಕೊಡ್ತೀನಿ ಮಾನ್ಯ ಸಭಾಧ್ಯಕ್ಷೆ. ಇಲ್ಲ ಅಂದ್ರಲ್ಲ ಜಾಹೀರಾತು, ಅದನ್ನು ದಯಮಾಡಿ ಕಳಿಸ್ತೀನಿ. ಅವರೇ ಬೇಕಾದ್ರೆ ಉತ್ತರ ಏನು ಕೊಡ್ತಾರೆ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಅದನ್ನ ದಯವಿಟ್ಟು ಅವರು ಕಳ್ಸಿಕೊಡ್ಬೇಕು ತಮ್ಮ ಮುಖಾಂತರ ಅಂತ ನಾನು ಕೋರ್ತೇನೆ. ಮತ್ತೆ ನಮ್ಮ ಉತ್ತರದಲ್ಲಿ ಯಾವುದು ಮುಚ್ಚುಮರೆ ಇಲ್ಲದೆ ಎಲ್ಲ ವಿಷಯವನ್ನ ಅವ್ರಿಗೆ ನಾವು ಕೊಟ್ಟಿದ್ದೇವೆ. ಬಹುಶಃ ನಾವು ಕೊಟ್ಟಿರೋ ಸ್ಪಷ್ಟ ಉತ್ತರದಿಂದನೇ ಅವ್ರಿಗೆ ಇದರಲ್ಲಿ ನಮ್ಮದೇನು ಮುಚ್ಚುಮರೆ ಇಲ್ಲ ಅನ್ನುವಂಥ ಸರ್ಕಾರದ ಆ, ಬದ್ಧತೆ ಅವ್ರಿಗೆ ನಮ್ಮ ಉತ್ತರದಲ್ಲೂ ಕೂಡ ಕಾಣುತ್ತೆ ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ಎರಡು ದಿನ ಹಿಂದೆನೆ ತಾವು ಅವ್ರಿಗೆ ಸಮಾನಾಂತರ ವಿಷಯಕ್ಕೆ ಅವಕಾಶ ಕೊಟ್ಟಾಗ ನಾನು ಅವ್ರಿಗೆ ಹೇಳಿದ್ದೇನೆ, ಅವರು ಮತ್ತು ಸ್ವರೂಪ್ ಇಬ್ಬರಿಗೂ ಕೂಡ ಹೇಳಿದ್ದೇನೆ, ಅವ್ರಿಗೆ ಲೋಕಲಲ್ಲಿ ಎನ್ಕ್ವೈರಿ ಮಾಡಿ ತಪ್ಪಾಗಿದೆ ಅಂತಾನೆ ಲೋಕಲ್ ಎನ್ಕ್ವೈರಿ ಆಫೀಸರ್ಸು ರಿಪೋರ್ಟ್ ಕೊಟ್ಟಿದ್ದಾರೆ. ಆದರೂ ಮಾನ್ಯ ಶಾಸಕರು ಏನು ಹೇಳಿದ್ರು, ನೀವು ಹೆಂಗೆ ಲೋಕಲ್ ಅವ್ರನ್ನ ಹಾಕಿ ನೀವು ಎನ್ಕ್ವೈರಿ ಮಾಡ್ತೀರಿ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ನಾನು ಅವ್ರಿಗೆ ಉತ್ತರ ಕೊಟ್ಟಿದ್ದೇನೆ, ರಾಜ್ಯ ಮಟ್ಟದ ತಂಡವನ್ನೇ ನಾನು ಕಳಿಸಿ ತನಿಖೆ ಮಾಡಿಸ್ತೇನೆ ಅಂತ. ಹಾಗಾಗಿ ಎಲ್ಲಿ ತಪ್ಪಾಗಿದೆ, ಈಗ ಎಲ್ಲೆಲ್ಲಿ ತಪ್ಪಾಗಿದೆ ಅಂತಾನೂ ನಾನು ಹೇಳಿದ್ದೇನೆ ಇದರಲ್ಲಿ.
ಓಕೆ.
ಯಾವುದನ್ನು ಕೂಡ ಈಗ ಇದಕ್ಕೆ ಅವರು ಒಂದು ಜಾಹೀರಾತು ಒಂದು ವಿಷಯದಲ್ಲಿ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದೀವಿ, ಅವರು ಇದೆ ಅಂತ ಹೇಳಿದಾರೆ, ಅದನ್ನು ಕೊಟ್ಟರೆ ನಾನು ಅದು ಎನ್ಕ್ವೈರಿಗೆ ಅದನ್ನು ಕೂಡ ಕೊಡ್ತೇನೆ. ಆದ್ರೆ ಆ ಲ್ಯಾಂಡ್ಗೆ ನಾವು ಕನ್ವರ್ಷನೇ ಕೊಟ್ಟಿಲ್ಲ, ಪೋಡಿನೇ ಮಾಡಿಲ್ಲ. ಸೊ ಅದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ. ಸೊ ಎಲ್ಲೆಲ್ಲಿ ಏನೇನು ತಪ್ಪಾಗಿದೆ ಅನ್ನೋದನ್ನ ನಾನು ಹೇಳಿದ್ದೇನೆ. ಅವರು ದಾಖಲೆಗಳು ಕೊಟ್ಟರೆ ಅದ್ರ ಮೇಲೆ ಇದನ್ನು ಕೂಡ ಸೇರಿಸಿ ನಾನು ಎನ್ಕ್ವೈರಿ ಮಾಡಿಸ್ತೇನೆ ಸಭಾಧ್ಯಕ್ಷ.
ನಾನೇನು ನಿಮ್ಗೆ ತಪ್ಪಾಗಿ ವರದಿ ಕೊಟ್ಟಿದ್ರಿ ಅಂತ ಹೇಳ್ತಾ ಇಲ್ಲ, ಆದರೆ ಜಾಹೀರಾತಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ಜಾಹೀರಾತು ನಡೆದು ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹೋಗ್ತಾ ಇರೋದು ಎಲ್ಲ ಅದನ್ನು ಇದೇ ಥರ ಪೂರ್ತಿ ಜಿಲ್ಲೆ ಒಳಗೆ ಏನಿದೆ ಅದು ಮಾಡಲಿ, ನಂದೇನು ಒಂದೇ ಅಂತ ಅಲ್ಲ.
ಅಲ್ಲ, ಜಿಲ್ಲೆ ಜಿಲ್ಲೆಯಲ್ಲಿ ಇಂಥ ಬೇಕಾದಷ್ಟು ಗಮನಕ್ಕೆ ಬಂದಿದೆ, ಅವ್ರ ಗಮನಕ್ಕೆ.
ಅದ್ರ ಬ ಅದನ್ನೇ ಅದನ್ನೇ ಹೇಳ್ತಾ ಇರೋದು ಮಾನ್ಯ ಉಪಮುಖ್ಯಮಂತ್ರಿಗಳೇ.
ಹಾ, ಒಂದು ಸಪ್ರೇಟ್ ಕೇಳ್ಬಿಡಿ, ಒಂದು ಜಿಲ್ಲೆಲೇ ಕೇಳ್ಬಿಡಿ, ಜಿಲ್ಲೆಲೇ ಒಂದು ಎನ್ಕ್ವೈರಿ ಮಾಡ್ಬಿಡೋಣ.
ಯಾವುದಿದ್ರು ಹಾಗೆ ಜಿಲ್ಲೆ ಒಳಗೆ ಜಿಲ್ಲೆ ಒಳಗೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಜಿಲ್ಲೆ ಒಳಗೆ
ಓಕೆ
ಮಾನ್ಯ ಅಧ್ಯಕ್ಷರೇ, ಇಂಥ ಪ್ರಕರಣಗಳು ಎಲ್ಲೆಲ್ಲಿ ಇಂಥ ಪ್ರಕರಣಗಳು ಯಾವ್ದ್ಯಾವ್ದು ನಮ್ಮ ಗಮನಕ್ಕೆ ಬಂದಿದೆ ಅವೆಲ್ಲವನ್ನು ತನಿಖೆ ಮಾಡ್ಲಿಕ್ಕೆ ನಾನು ಹೇಳ್ತೇನೆ ಸಭಾಧ್ಯಕ್ಷರೇ.
ಯಾರ್ಯಾರು ಇಂಥದ್ದು ಬೋಗಸ್ ಮಾಡ್ತಾ ಇದ್ರೆ ಅದನ್ನು ಅದು ಕಳಿಸ್ಕೊಡ್ತೀನಿ,
ತನಿಖೆ ಮಾಡಿಸ್ತೇವೆ, ಹೇಳ್ತೀನಿ ಎಲ್ಲ ಮಾಡಿಸ್ತೇವೆ.
ಅದನ್ನ ಕಳಿಸ್ಕೊಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಓಕೆ
ನಮ್ಮ ರೆವಿನ್ಯೂ ಮಿನಿಸ್ಟರ್ ಗಮನಕ್ಕೆ ಜಾಹೀರಾತು ಕೊಡ್ತಾ ಇರೋದನ್ನ ಕಳಿಸ್ಕೊಡ್ತೀನಿ, ಅಪ್ಲೋಡ್ ಕಾಪಿ ಅಂತ ಅದನ್ನು ಅವರ ಗಮನಕ್ಕೆ ಕಳಿಸ್ತಾ ಇದ್ದೀನಿ.
ಬನ್ನಿ ಬನ್ನಿ ಕಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.